ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಮನಸ್ಸಿಗೆ ತುಂಬ ನೆಮ್ಮದಿ, ಖುಷಿ ಸಿಕ್ಕಿದೆ. ಯಾಕಂದರೆ ಇವತ್ತು ನಮ್ಮ ಮನೆಗೊಬ್ಬರು ಒಂದು ವರ್ಷದಿಂದ ಕೇಳ್ಕೊತಾ ಇದ್ದೆ, ನಾವಾಗೆ ಕರ್ಕೊಬರೋದು ಬೇಡ, ಅವರಾಗೆ ಬರಲಿ ಬರಲಿ ಅಂತ. ಒಂದು ವರ್ಷ ಆದಮೇಲೆ ನಮ್ಮ ಮನೆಗೆ ಬರೋ ಮನಸ್ಸು ಮಾಡಿ ಬಂದಿದ್ದಾರೆ. ಮೇಲೆಲ್ಲ ಖುಷಿ ವಿಷಯನೇ ಅಂತ ತಿಳ್ಕೊತೀನಿ. ಅದಕ್ಕೆ ತುಂಬ ಮನಸ್ಸಿಗೆ ನೆಮ್ಮದಿ ಸಿಕ್ಬಿಟ್ಟಿದೆ, ಖುಷಿ. ಇವ್ರು ಕಲಿಯುಗದ ದೇವರು ಅಂತಲೇ ಹೇಳ್ಬೋದು. ಎಲ್ಲರ ಮನೇಲೂ ಇದ್ದೇ ಇರ್ತಾರೆ. ಎಷ್ಟು ಜನ ಕಾಲ ಗೊತ್ತಾಗಿರಬೇಕು ಯಾರು ಅಂತ. ಇವತ್ತು ಅವ್ರು ನಮ್ಮ ಮನೆಗೆ ಬರಬೇಕು ಅಂತ ಬಂದಿದ್ದಾರೆ. ಯಾರು ಅಂತ ಗೊತ್ತಾಗಿರ್ಬೇಕಲ್ಲ, ತೋರ್ಸೋಣ ಯಾರು ಅಂತ. ಇವರೇ. ಎಷ್ಟೋ ದಿನದ ಕನಸಾಗಿತ್ತು, ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ಅಂತೂ ತುಂಬಾ ಭಯ ಇತ್ತು, ನಾವು ಬೇರೆ ನಾನ್ ವೆಜ್ಜು ಏನು ಮಾಡೋದು ಅಂತ. ಆಮೇಲೆ ನಾನು ಮನೇಲಿ ಹಿರಿಯವ್ರನ್ನ, ನನ್ನ ಫ್ರೆಂಡ್ಸ್ನ ಎಲ್ಲ ಕೇಳಿದಾಗ, ಇಲ್ಲ ದೇವ್ರ ಮನೆ ಎಕ್ಸ್ಟ್ರಾ ಇದೆ ಅಲ್ವಾ, ನಾನ್ ವೆಜ್ ಮಾಡುವಾಗ ಡೋರ್ ಕ್ಲೋಸ್ ಮಾಡಿ, ಮಾಮೂಲಿ ಗುರುವಾರ ತಿನ್ನೋಕೆ ಹೋಗಬೇಡಿ, ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತೀರಲ್ಲ ಅಂತ ಹೇಳಿದ್ರು. ಇಷ್ಟೆಲ್ಲ ಹೇಳಿದ್ಮೇಲೆ ತುಂಬಾ ಖುಷಿಯಾಗಿತ್ತು. ಅದೊಂದೇ ಭಯ ಇದ್ದಿತ್ತು ನನಗೆ. ಆಮೇಲೆ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದೆ, ಅವರು ಹಂಗೆ ಅಂದರು. ಆವಾಗ ಮನಸ್ಸಿಗೆ ತುಂಬಾ ನೆಮ್ಮದಿ ಆಯಿತು. ನಮ್ಮ ರಿಲೇಷನ್ ಒಬ್ಬರು ಹೋಗಿದ್ದರು ಮಂತ್ರಾಲಯಕ್ಕೆ, ಆವಾಗ ಫೋಟೋ ತಗೊಬಂದು ಕೊಟ್ಟರು. ಅದಕ್ಕೆ ತುಂಬಾ ಒಂಥರ ಖುಷಿ, ಹೇಳೋಕ್ಕಾಗ್ತಿಲ್ಲ ಅದು. ನಿನ್ನೆ ರಾಯರು ನಮ್ಮ ಮನೆಗೆ ಬಂದರು. ನಾನು ಮನೆಯೆಲ್ಲ ನಿನ್ನೆನೇ ಕನ್ಸ್ಲು ಹಾಕಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಮಾಡಿದ್ದೆ. ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು, ಫಸ್ಟ್ನೇ ಪೂಜೆ ಅಂತ ಎದ್ದು ಎಲ್ಲ ಕೆಲಸ ಮುಗಿಸಿ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಮಾಡೋಣ. ನಿನ್ನೆ ಎಲ್ಲ ತುಂಬಿಸಿ ಎಲ್ಲ ಕಟ್ಟಿ ಇಟ್ಟಿದ್ದೆ, ಬೆಳಗ್ಗೆ ಮತ್ತೆ ಬೇಗ ಇದು ಮಾಡೋಕ್ಕಾಗಲ್ಲ ಅಂತ ನೋಡಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಎಲ್ಲ ರಾಯರು. ಈ ಪೂಜೆ ಸ್ಟಾರ್ಟ್ ಮಾಡೋಣ. ಭರದರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಿಘ್ನ ವಿನಾಯಕನ ಫಸ್ಟ್ ಪೂಜೆ ಮಾಡಿ ರಾಯರಿಗೆ ಪೂಜೆ ಮಾಡಿಬಿಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನವೇ, ನಮತಾ ಕಾಮಧೇನವೇ, ನಮತಾ ಕಾಮಧೇನವೇ. ದೇವಕಿ ನಂದನ ಯಾದವ ಕೃಷ್ಣನ ಭಜಿಸು ಬಾ ಶರಣ ಗುರುವೇ, ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೆ, ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ. ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೆ, ಮಾಧವನ ಮಧುಸೂದನನ ಹಾರದೀಪ ನಿಮ್ಮ ನಯನ, ಕೇಶವನ ಹರಿಗೋವಿಂದನ ದಾಸನಾಗಿ ಜನನ, ದಾಸನಾಗಿ ಜನನ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ, ಸತ್ಯಧರ್ಮರತಾಯ ಚ. ಇವತ್ತಂತೂ ತುಂಬಾ ಖುಷಿಯಾಗಿದೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ, ಅವರ ಆಶೀರ್ವಾದ ಎಲ್ರ ಮೇಲೂ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ವಂದನೆಗಳು.